ವೀಕ್ಷಕರೇ, ಎಂದಿನಂತೆ ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ ಡಾಕ್ಟರ್ ಸಿ ಶರತ್ ಕುಮಾರ್ ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟ್ರೇ, ಎಂದಿನಂತೆ ಒಂದು ಟಾಪಿಕ್ ನಮ್ಮ ಕಾರ್ಯಕ್ರಮಕ್ಕೆ, ಒಂದು ಪತ್ರ.
ಹ್ಞೂ ಹ್ಞೂ ಹೌದೌದು, ಹಾಂ ಹಾಂ ಹಾಂ
ಪತ್ರದಲ್ಲೊಬ್ರು ಅಂದ್ರೆ ಅವ್ರಿಗೇನೋ ಸಮಸ್ಯೆ ಇಲ್ಲ, ನಮ್ಮ ಕಾರ್ಯಕ್ರಮವನ್ನ ರೆಗ್ಯುಲರ್ ಆಗಿ ವಾಚ್ ಮಾಡ್ತಾರಂತೆ.
ಹಾಂ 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 ಹಾಂ
ನೀವು ಸಾಕಷ್ಟು ಜನ ಫೋನ್ ಮಾಡಿದಾಗ ಪರಿಹಾರವನ್ನು ಕೊಡಬೇಕಾದ್ರೆ ಅದರಲ್ಲೂ ಹೆಚ್ಚು ಈ ನಿಮಿರು ದೌರ್ಬಲ್ಯ ಇರ್ತಕ್ಕಂಥವ್ರಿಗೆ ಸಿಲ್ಡಿನೋಫಿಲ್ ಸಿಟ್ರೇಟ್ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳ್ತಾ ಇರ್ತೀರಾ.
ಹ್ಞೂ ಹೌದೌದು ಹೌದೌದು, ಸುಮಾರು ಸಾರಿ ಹೇಳಿದ್ವಿ.
ಸುಮಾರು ಸರ್ತಿ ಪ್ರತಿ ಆಲ್ಮೋಸ್ಟ್ ಎವ್ರಿ ನಮ್ಮ ಪ್ರೋಗ್ರಾಮಲ್ಲಿ ಎಪಿಸೋಡಲ್ಲಿ ಇದ್ದೇ ಇರುತ್ತೆ,
ಹೌದೌದು ಹೌದೌದು, ನಿಮಿರಿಕೆ ದೋಷ ಅಂದ ತಕ್ಷಣ ಅದೊಂದು ಮಾತ್ರೆ ಹೇಳ್ಬಿಟ್ಟಿರ್ತೀವಿ.
ಹೇಳ್ಬಿಡ್ತೀರಾ.
ಹೌದು,
ಇದೇನಿದು ಸಿಲ್ಡಿನೋಫಿಲ್ ಸಿಟ್ರೇಟ್ ಅಂತಂದ್ರೆ?
ಹಾಂ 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 ಹಾಂ
ಯಾಕಂದ್ರೆ ಜನರಿಗೆ ಈ ಮಾತ್ರೆ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇರುತ್ತೆ ಸಾಮಾನ್ಯವಾಗಿ.
ಹೌದೌದು. ಇತ್ತೀಚೆಗೆ ಯಾವ ನಾವು ಏನೇ ಒಂದು ಮೆಡಿಸಿನ್ ಬರೆದ್ರು ಫಸ್ಟ್ ಏನು ಕೇಳ್ತಾರೆ ಗೊತ್ತಾ?
ಹ್ಮ್ ಹ್ಮ್ ಹಾ ಅದೇ ಅದನ್ನು ಬರ್ದಿದ್ದಾರೆ ಇಲ್ಲಿ, ಎಲ್ಲ ಬರ್ದಿದ್ದಾರೆ.
ಸೈಡ್ ಎಫೆಕ್ಟ್ ಇದೆಯಾ, ಎಲ್ಲ ಕಡೆ ಸಿಗುತ್ತೆ. ಹೌದಾ?
ಅಡ್ಡ ಪರಿಣಾಮ ಏನು, ಅದರ ಇದನ್ನ ಯಾತಕ್ಕೋಸ್ಕರ ತಗೋಬೇಕು, ಎಷ್ಟು ತಗೋಬೇಕು, ಇದ್ರ ಡೋಸ್ ಏನಿರಬೇಕು, ಇದ್ರ ಬೆಲೆ ಏನು, ಎಲ್ಲ ಲಿಸ್ಟ್ ಕೊಟ್ಬಿಡಿ ಅಂತ ಹೇಳ್ಬಿಟ್ಟಿದ್ದಾರೆ.
ಹಾಂ ಹ್ಞೂ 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 ಓ, ಅಂದರೆ ಅದ್ರ ಬಗ್ಗೆ ಸಂಪೂರ್ಣ ವಿವರ ಒಂದೇ ಒಂದೇ ಒಂದು ಪ್ರಶ್ನೆ ಅಂತಂದರೆ ಈ ಮಾತ್ರೆಯ ಬಗ್ಗೆ ಹೇಳ್ಬೋದು.
ಸಂಪೂರ್ಣ ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಎಸ್. ಹ್ಮ್ ಹ್ಮ್
ಏಕೆಂದರೆ ಈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಸಿಲ್ಡೆನಫಿಲ್ ಸಿಟ್ರೇಟ್ ಮಾರ್ಕೆಟ್ಟಿಗೆ ಬಂದಾಗ ಒಂದು ಅತ್ಯಂತ ಅಗಾಧವಾದ ಒಂದು ರೆವಲ್ಯೂಷನ್ ಆಗೋಯ್ತು ಈ ಮೆಡಿಕಲ್ ಇಂಡಸ್ಟ್ರಿನಲ್ಲಿ.
ಹ್ಮ್ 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 ಹೌದಾ? ಹೋ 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 okay.
Perhaps the maximum tablet sold in the world ಈ sildenafil citrate, apart from this pain killers.
hmm
ಈ ಪೇನ್ ಕಿಲ್ಲರ್ಸ್ ಬಿಡಿ, ಕ್ರೋಸಿನ್ನು ಅನಾಸಿನ್ನು ಅವು ಎಲ್ಲರೂ ತಗೊಳ್ತಿರ್ತಾರೆ.
ಓಕೆ ಓಕೆ. ಹ್ಮ್ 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 ಹ್ಮ್
ಅವು ಬಿಟ್ಬಿಟ್ರೆ ಅವು ಬಿಟ್ಬಿಟ್ರೆ ಇದು maximum sold in the entire world ಅಂತ ಹಿಸ್ಟ್ರಿ ಕ್ರಿಯೇಟ್ ಮಾಡಿ.
ಹೌದು ಹೌದು. ಹ್ಮ್ ಓಹೋ ಹೋ ಹೋ. ಏನಪ್ಪ ನಮಗೂ ಆಶ್ಚರ್ಯ ಆಗ್ತಿದೆ, ಕುತೂಹಲ ಆಗ್ತಿದೆ, ಏನಪ್ಪ ಇದು ಅಂತ.
ಆ್ಯಂಡ್ ಅದು ಈ ಮಾತ್ರೆ ಕಂಡಿಡಿದ ಫೈಸರ್ ಕಂಪ್ನಿ ಬಿಲಿಯನ್ಸ್ ಡಾಲರ್ಸ್ ಕಟ್ಟಲೆ ದುಡ್ದು ಹಾಕ್ಬಿಡ್ತು.
ಹಾಗಾದ್ರೆ ಹ್ಮ್ ಓಹೋ ಹೋ ಹೌದಾ? ಹಾ, ಬಿಲಿಯನ್ಸ್.
ಮಿಲಿಯನ್ಸ್ ಅಲ್ಲಲ್ಲ, ಪ್ರಿಂಟ್ ಮಾಡಾಕ್ಬಿಡ್ತು ಅದು ಡಾಲರ್ಸ್ನಲ್ಲಿ.
ಓಕೆ
ಅಂದರೆ ಒಂದು ಕ್ರಾಂತಿಕಾರಿ ಮಾತ್ರೆ ಇದು.
ಓಕೆ.
ಇದು ಮಾತ್ರೆ ಫಸ್ಟು ಕಂಡಿಡಿದಿದ್ದು ಒಂದು ಅಚಾತುರ್ಯದಿಂದ.
ಹ್ಮ್ ಹ್ಮ್
ಈ ಮಾತ್ರೆನ ಆ್ಯಕ್ಚುಲಿ ಈ ಬ್ಲಡ್ ಪ್ರೆಷರ್ ಇರೋರಿಗೆ ಕೊಡಬೇಕು ಅಂತ ಒಂದು ಸಿಲ್ಡೆನಫಿಲ್ ಸಿಟ್ರೇಟ್ನ ಮಾತ್ರೆನ ತಯಾರು ಮಾಡ್ತು ಒಂದು ಫೈಸರ್ ಕಂಪ್ನಿ.
ಓಕೆ.
ಅದನ್ನು ಒಂದು ಒಂದು ನೂರು ಇನ್ನೂರು ಜನಕ್ಕೆ ಮಾತ್ರೆಗಳನ್ನ ಉಚಿತವಾಗಿ ಕೊಟ್ಟು, ವಾಲಂಟಿಯರ್ಸ್ ಇರ್ತಾರಲ್ಲ, ಟೆಸ್ಟೋಸ್ ಥರ ಆ ಪ್ರಯೋಗ, ಆ ವಾಲಂಟಿಯರ್ಸ್ನ ಎನ್ರೋಲ್ ಮಾಡಿಕೊಂಡು ಒಂದು ಡಬಲ್ ಬ್ಲೈಂಡ್ ಕಂಟ್ರೋಲ್ ಸ್ಟಡಿ ಅಂತ ಮಾಡ್ತೀವಿ.
ಹಾಂ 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 ಅದೇ ಪ್ರಯೋಗ ಮಾಡೋದಕ್ಕೆ. ಹ್ಮ್ ಓಕೆ. ಹ್ಮ್
ಅದನ್ನು ಮಾತ್ರೆನ ಕೊಟ್ಟು ಬಿ ಪಿ ಕಡಿಮೆ ಆಗುತ್ತೆ, ಪಲ್ಮನರಿ ಹೈಪರ್ ಟೆನ್ಷನ್ ಇರೋರಿಗೆ ಅದು ಬಿ ಪಿ ಕಮ್ಮಿ ಆಗುತ್ತಾ ಇಲ್ವಾ ಡೈಲಿ ಮೆಷರ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆ ಮಾತ್ರೆ ಡೈಲಿ ಕೊಟ್ಬಿಟ್ಟು ಆ ಮಾತ್ರೆನ ನೂರಾರು ಕೊಟ್ಬಿಟ್ರು ನೂರಾರು ಜನಕ್ಕೆ.
ಓಕೆ
ಆ ಮಾತ್ರೆಗಳು ಅವರು ಬಿ ಪಿ ಕಮ್ಮಿ ಆಗ್ತಾ ಇದೆ ಅಂತ ಕಂಡು ಬಂತು.
ಓಕೆ.
ಆದರೆ ಉಳಿದಿದ್ದ ಮಾತ್ರೆಗಳನ್ನ ಜನ ತಂದು ವಾಪಸ್ ಕೊಡಲಿಲ್ಲ.
ಕೊಡಲಿಲ್ಲ. ಹಾಂ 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 ಹಾಂ.
ಈ ಮಾತ್ರೆ ವಾಲಂಟಿಯರ್ಸ್ಗೆ ಮಾತ್ರೆಗಳು.
ಓಕೆ.
ಆಮೇಲೆ ಹನ್ನೊಂದು ಆಶ್ಚರ್ಯಕರ ಸಂಗತಿ ಅಂದರೆ ಆ ಮಾತ್ರೆಗಳು ಕೊಟ್ಟಿದ್ರಲ್ಲ ಇವರು, ಆ ವಾಲಂಟಿಯರ್ಸು ಈ ಇದಕ್ಕೆ ಕಂಟ್ರೋಲ್ ಸ್ಟಡಿಗೆ ಅವ್ರುಗಳು ಮತ್ತೆ ಮತ್ತೆ ಬಂದು ಮಾತ್ರೆಗಳು ಇಸ್ಕೊಂಡು ಹೋಗೋಕೆ ಶುರು ಮಾಡೋದು, ಸರ್ ಇನ್ನು ಸ್ವಲ್ಪ ಮಾತ್ರೆಗಳು ಬೇಕು ಅಂತ.
ಹ್ಮ್ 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 ಹಾಂ ಮಾಡಿ ಅಂತ ಓಹೋ ಹೋ ಹೋ ಓಕೆ.
ಈ ಕಂಪ್ನಿಗೆ ಆಶ್ಚರ್ಯ ಆಯಿತು, ಇದೇನಿದು ವಾಲಂಟ್ರಿಯಾಗಿ ಬಂದು ಮಾತ್ರೆಗಳು, ಈ ಸಾಮಾನ್ಯವಾಗಿ ಈ ಸ್ಟಡಿ ಮಾಡಿದಾಗ ರಿಸರ್ಚ್ಗೆ ಅಂತ ಯೂಸ್ ಮಾಡಿದ ಮಾತ್ರೆಗಳನ್ನ ತೊಗೊಳಕ್ಕೆ ಸುಮಾರು ಜನ ಹಿಂದ್ ಲೇಟ್ ಆಗ್ತಾರೆ.
ಹ್ಮ್ ಹ್ಮ್ ಹಿಂದೆ ಹಿಂಜರಿತ ನಿಜ.
ಇನ್ನೇನು ಇದು ಹೊಸ ಮಾತ್ರೆ ಪ್ರಯೋಗಕ್ಕೆ ಕೊಡ್ತಿರೋದು.
ಹೌದು,
ಇನ್ಫ್ಯಾಕ್ಟ್ ನಾವು ಸ್ಯಾಂಪಲ್ಸ್ ಅಂತ ನಾವೇನಾದರೂ ಕೊಟ್ಬಿಟ್ರೆ ಪೇಷಂಟ್ಸು ನುಂಗದೇ ಇಲ್ಲ, ಓ ಏನೋ ಟೆಸ್ಟಿಂಗ್ ಕೊಟ್ಟಿರಬೇಕು, ನಮ್ಮನ್ನ ಬಲಿಪಶು ಮಾಡ್ತಿದ್ದಾರೆ, we are being used as ಪಿನಿ guinea pigs ಅಂತ ತಗೊಳ್ಳೋದೇ ಇಲ್ಲ.
ನಮ್ಮನ್ನ ನಮ್ಮ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ. ಹ್ಮ್ ಹೌದು.
ಆದರೆ ಇಲ್ಲ ಆಶ್ಚರ್ಯಕರ ಸಂಗತಿ ಅಂದರೆ ಈ ಕಂಟ್ರೋಲ್ ಸ್ಟಡೀಸ್ಗೆ ಅಂತ ಇಟ್ಕೊಂಡಿದ್ರಲ್ಲ ಅವರು ಟ್ಯಾಬ್ಲೆಟ್ಸ್ ವಾಪಸ್ ಕೊಡಲಿಲ್ಲ, ಉಳಿದಿದ್ನ ಮತ್ತೆ ತಿರ್ಗ ಬಂದು ಕೇಳೋ.
ಹ್ಮ್ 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 ಪುನಃ ಬಂದ್ ಬೇಕು ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಆಮೇಲೆ ಏನಕ್ಕೆ ಅಂತ ಅಂದಾಗ ಒಬ್ಬ ಬಾಯ್ಬಿಟ್ಟ, ಸರ್ ಇದು ತೊಗೊಂಡ್ಮೇಲೆ ನನಗೆ ಈ ಎರೆಕ್ಷನ್ ತುಂಬ ಚೆನ್ನಾಗಿ ಆಗ್ತಾ ಇದೆ, ನಿಮಿರಿಕೆ ತುಂಬ ಚೆನ್ನಾಗಿ ಆಗ್ತಾ ಇದೆ, ಅದಕ್ಕೋಸ್ಕರ ನಾನು ಈ ಮಾತ್ರೆ ತಗೊಳ್ತಾ ಇದ್ದೆ.
ಹ್ಮ್ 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 ಓಹೋ, ಅಲ್ಲಿದೆ ವಿಷಯ, ಅಲ್ಲಿದೆ ವಿಷಯ.
ಬಿ ಪಿದ್ ಬಿಟ್ಬಿಟ್ಟ. ಆ ಸೊ ಇದು ಈ ಮಾತ್ರೆನ ಏನಕ್ಕೋ ಕಂಡುಹಿಡಿಯೋಕ್ಕೋಗಿ ಆ ಮಾತ್ರೆ ಅಡ್ಡ ಪರಿಣಾಮ ಎರೆಕ್ಟ ಎರೆಕ್ಷನ್ ಅದು ಅಡ್ಡ ಪರಿಣಾಮ ಹೋಗಿ ಒಳ್ಳೆ ಪರಿಣಾಮಕ್ಕೆ ಮಾರ್ಪಾಡಾಗ್ಬಿಡ್ತು.
ಹ್ಮ್ ನಿಮಿರು ದೌರ್ಬಲ್ಯಕ್ಕೆ ಆಗೋಯ್ತು. ಸರಿ.
ಅದೇನು ಅಡ್ಡ ಪರಿಣಾಮ ಆಗಬೇಕಾಗಿತ್ತು ಅದೇನೇ ಒಂದು ಅತ್ಯದ್ಭುತವಾದ ಒಂದು ಇನ್ವೆನ್ಷನ್ ಆಗೋಗಿ, ಓಹೋ this tablet can be used for erection ಅಂತ ಗೊತ್ತಾಗೋಯ್ತು.
ಹ್ಮ್ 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 ಹಾ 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 ಹಾ
ತಕ್ಷಣ ಕಂಪ್ನಿ ಕಾರ್ಯೋನ್ಮುಖವಾಗಿ ಏನು ಮಾಡ್ತು, ಈ ಟೆ ಆ ಟೆಸ್ಟ್ ಬಿಟ್ಬಿಡ್ತು, ಪಲ್ಮನರಿ ಹೈಪರ್ ಟೆನ್ಷನನ್ನು ಇದು ಇದನ್ನ ಇಟ್ಕೊಂಡು ಟೆಸ್ಟ್ ಮಾಡಿದಾಗ ಅತ್ಯದ್ಭುತವಾಗಿ ಕೆಲಸ ಮಾಡ್ತದೆ ಫಾರ್ ಎರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರಿಕೆ ದೋಷ ಇರತಕ್ಕಂತಹ ಗಂಡಸರಿಗೆ ಈ ಮಾತ್ರೆ ಒಂದು ದಿವ್ಯ ಔಷಧ ಅಂತ ಗೊತ್ತಾಯ್ತು.
ಓಕೆ ಓಕೆ ಹ್ಮ್ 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 ಓಕೆ,
ಅದಾದ್ಮೇಲೆ ನೋಡಿ ಎಲ್ಲ ಕಂಪ್ನಿಗಳವರು ಆ ಮಾತ್ರೆಗಳನ್ನ ಫಸ್ಟು ಫಸ್ಟು ಮಾಡಿದ ಕಂಪ್ನಿ ಫೈಸರ್ ಕಂಪ್ನಿ ವಯಗ್ರಾ ಅಂತ ಹೆಸರಲ್ಲಿ ಮಾಡ್ತು.
ಶುರು ಮಾಡಿಬಿಟ್ರು. ಹಾ ಹಾ ಹಾ
ಸಿಲ್ಡೆನಾಫಿಲ್ ಸಿಟ್ರೇಟ್ ಅನ್ನೋದು ಕೆಮಿಕಲ್ ನೇಮು, ಅದರ ಜೆನೆರಿಕ್ ನೇಮ್ ಅಂತೀವಿ, ಅಂದರೆ ಅದರ ಕಾನ್ಸ್ಟಿಟ್ಯೂಯೆಂಟ್ಸ್ ಏನು ಅಂತ.
ಓಕೆ ಓಕೆ ಹ್ಮ್
ಅದು ಪಿ ಡಿ ಫೈವ್ ಇನಿಬಿಟರ್ ಅಂತ, ಅದು ನಮ್ಮ ಟೆಕ್ನಿಕಲ್ ನೇಮ್, ಅದು ಬೇಡ ಬಿಡಿ, ಅದು ಅದು ನಮ್ಮ ಕೇಳೋಗರಿಗೆ ಬೇಡ.
ಹ್ಮ್ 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 ಓಕೆ, ಅದು ಅರ್ಥನೂ ಆಗಲ್ಲ, ಗೊತ್ತಾಗಲ್ಲ.
ಅದು ಅದು ವಯಗ್ರಾ ಅಂದ್ರೆ ಎಲ್ರಿಗೂ ಗೊತ್ತದು.
ಓಹೋ, ಇದೇ ವಯಗ್ರನಾ?
ವಯ ವಯಗ್ರಾ ಅನ್ನೋದು ಟ್ರೇಡ್ ನೇಮು, ಅವರ ಬ್ರ್ಯಾಂಡ್ ನೇಮು.
ಓಕೆ,
ಈಗ ಒಂಥರ ಮೈಸೂರು ಸ್ಯಾಂಡಲ್ ಸೋಪ್ ಅನ್ನಂಗೆ.
ಹಾ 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 ಹಂಗೆ
ಸೊ ಅದು ಸೋಪ್ನಲ್ಲಿರೋ ಎಲ್ಲದರಲ್ಲೂ ಒಂದೇ ಕಾನ್ಸ್ಟಿಟ್ಯೂಯೆಂಟ್ ಆದ್ರೂ ಬ್ರ್ಯಾಂಡ್ ನೇಮ್ ಬಂದ್ಬಿಡುತ್ತೆ.
ಬ್ರ್ಯಾಂಡ್ ನೇಮ್ ಬಂತು.
ಇದೇನು ಮಾಡಿದ್ರು ಇವರು ವಯಗ್ರಾ ಅನ್ನೋ ಒಂದು ಬ್ರ್ಯಾಂಡ್ ನೇಮ್ನಲ್ಲಿ ಸಿಲ್ಡೆನಾಫಿಲ್ ಸಿಟ್ರೇಟ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಅದು ಬ್ಲೂ ಕಲರ್ ಒಂದು ಟ್ರಯಾಂಗ್ಯುಲರ್ ಶೇಪ್ನಲ್ಲಿ ಮಾಡಿದ್ರು. ಅದು ಬ್ಲೂ ಟ್ಯಾಬ್ಲೆಟ್ ಅಂತ ಭಾರಿ ಪಾಪ್ಯುಲರ್ ಆಗೋಯ್ತು.
ಹ್ಮ್ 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 ಹ್ಮ್
ಅದು ನಿಮ್ಗೆ ಇನ್ನೊಂದು ಆಶ್ಚರ್ಯ ಆಗ್ಬೋದು, ಆ ಮಾತ್ರೆ ಬಿಡುಗಡೆ ಆದಾಗ ಹೆಚ್ಚು ಕಮ್ಮಿ ಅದು ಐವತ್ತು ಡಾಲರ್ ನೂರು ಡಾಲರ್ ಇತ್ತು, ಅಂದರೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ.
ಹ್ಮ್ ಹ್ಮ್ ಓಹೋ ಹೋ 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 ಹೋ
ಇಂಡಿಯಾಕ್ಕೆ ಬಂದಾಗಲೂ ಫಸ್ಟ್ ಟೈಮ್ ಬಂದಾಗ ಸಾವಿರದ ಇನ್ನೂರು ಸಾವಿರದ ಐನೂರು ರೂಪಾಯಿ ಇತ್ತು ಒಂದು ಮಾತ್ರೆ ಬೆಲೆ ಬೆಲೆ.
ಹ್ಮ್ ಒಂದು ಮಾತ್ರೆ
ಆಮೇಲೆ ಆರುನೂರು ರೂಪಾಯಿಗೆ ಬಂತು.
ಹ್ಮ್ ಹ್ಮ್
ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿಗೆ ಮೂವತ್ತು ರೂಪಾಯಿಗೆಲ್ಲ ಸಿಗ್ತಾ ಇದ್ದಾವೆ.
ಸಿಗುತ್ತೆ.
ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ ನಾವು.
ಓಕೆ.
ವಯಾಗ್ರ ಬ್ರ್ಯಾಂಡ್ ಅಲ್ಲ, ಬೇರೆ ಸಿಮಿಲರ್ ಬ್ರ್ಯಾಂಡ್ ನೇಮ್ ಬೇರೆ ಬೇರೆ ಕಂಪ್ನಿಗಳು ಮ್ಯಾನುಫ್ಯಾಕ್ಚರ್ ಇಂಡಿಯಾದಲ್ಲೂ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ.
ಓಕೆ, ಆಗತ್ತೆ ಆಗತ್ತೆ.
ಅದು ಏನಾಯಿತು,
ಅದು ಅವರು ಪೇಟೆಂಟ್ ತಗೊಂಡು ಬೇರೆಯವ್ರು ಮಾಡ್ದಿದ್ದಂಗೆ ಮಾಡೋಕ್ಕಾಗಲ್ವಾ? ಕಂಪ್ನಿಯವರು ಯಾರು ಶುರು ಮಾಡಿದ್ರು ಅವರು?
ಇಲ್ಲ ಆ ಥರ ಮನಪಲಿ ಆ್ಯಕ್ಟ್ ಇದೆ, ಮನಪಲಿ ಟ್ರೇಡ್ ಆ್ಯಕ್ಟ್ ಪ್ರಕಾರ ಆ ಥರ ಯಾರು ಇದನ್ನ ಮಾಡ ಮಾಡಕ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಮಾಡಕ್ ಬರಲ್ಲ, ಮಾಡಕ್ ಬರಲ್ಲ. ಹ್ಮ್
ಹಂಗೆ ಮಾಡಿಬಿಟ್ಟಿದ್ರೆ ಫೈಸರ್ ಕಂಪ್ನಿಯವರು ಅರ್ಧ ವಿಶ್ವನ ಕೊಂಡ್ಕೊಂಡ್ಬಿಡೋರು. ಹೌದು ಹೌದೌದು.
ಕೊಂಡ್ಕೊಂಡ್ಬಿಡ್ತಾ ಇದ್ರು ಏನೋ. ಹ್ಮ್
ಸೊ ಇದರಲ್ಲಿ ಸೈನ್ಸಲ್ಲಿ ಏನು ಹೇಳುತ್ತೆ ಅಂತಂದರೆ, any invention is useful for the mankind.
ಹ್ಮ್ ಹೌದು.
ಈಗ ನಾಳೆ ನಾನೇ ಏನಾದರೂ ಒಂದು ಕಂಡಿಡ್ದು ಒಂದು ಪೇಪರ್ಗೆ ಅದನ್ನು ನಾನು ಪಬ್ಲಿಷ್ ಮಾಡಿಬಿಟ್ರೆ, ಪಬ್ಲಿಷ್ ಮಾಡಿದ್ಮೇಲೆ ಮುಗೀತು, it is ವಿಶ್ವದ ಆಸ್ತಿ.
ಹ್ಮ್
ಅದು ನಮಗೆ ಟ್ರೇಡ್ ಮಾರ್ಕ್ ಏನಿರುತ್ತೆ ಅದಕ್ಕೆ ನನಗೆ ರಾಯಲ್ಟಿ ಬೇಕಾದರೆ ಸಿಗ್ಬೋದು, ಬಟ್ ಅದನ್ನು ನಾವು ಇದಕ್ಕೆ ಯೂಸ್ ಮಾಡ್ಕೊಳ್ಳೋಂಗಿಲ್ಲ.
ಹಾ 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 ಸಿಗ್ಬೋದು,
ಬ್ಲ್ಯಾಕ್ ಮೇಲ್ ತಂತ್ರಗಾರಿಕೆ ಮಾಡಿಕೊಂಡು ಇದು ಈ ಕೆಲವು ಪಂಡಿತರು ಯೂಸ್ ಮಾಡ್ತಾರಲ್ಲ, ಅಳಲೆಕಾಯಿ ಪಂಡಿತರುಗಳು, ಅವ್ರು ಏನು ಕೊಡ್ತಾರೆ ಅಂತ ಯಾರಿಗೂ ಹೇಳಲ್ಲ.
ಮಾಡ್ಕೊಳಕ್ಕಾಗಲ್ಲ. ಓಕೆ ಓಕೆ, ಗೊತ್ತಾಯ್ತು. ಹ್ಮ್ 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 ಯಾರಿಗೂ ಹೇಳಲ್ಲ,
ಕಡೆಗೆ ಅವ್ರು ಸಾಯ್ಬೇಕಾದ್ರೆ ಮಗನಿಗೂ ಹೇಳೋದು ಮರ್ತು ಬಿಡ್ತಾರೆ, ಆ ಹೋಗ್ಬಿಡ್ತದೆ.
ಹಂಗೆ ಹೋಗ್ಬಿಡುತ್ತದು.
ಆ ಥರ ಆಗಕ್ಕೆ ಸೈನ್ಸ್ ಬಿಡೋದಿಲ್ಲ.
ಓಕೆ.
ಇದು ಮಾತ್ರ ಇದು ಇನ್ನೊಂದೇವರು ಕೇಳಿದ್ದಾರೆ, ಏನಕ್ಕೆ ಉಪಯೋಗಿಸೋದು?
ಹ್ಮ್ ಏನಕ್ಕೆ ಉಪಯೋಗಿಸ್ತಾರೆ?
ಇದು ನಿಮಿರಿಕೆ ದೋಷಕ್ಕೆ, ಪುರುಷನಲ್ಲಿ ಇರತಕ್ಕಂಥ ನಿಮಿರಿಕೆ ದೋಷ.
ಓಕೆ,
ಆದರೆ ಇದ್ರದ್ದು ಮಿಸ್ಯೂಸ್ ಸಿಕ್ಕಾಪಟ್ಟೆ ಆಗೋಯ್ತು.
ಮಿಸ್ಯೂಸ್ ಅಂದ್ರೆ ಹೇಗೆ?
ಇದು ಆ್ಯಕ್ಚುಲಿ ಇರೋದು ನಿಮಿರಿಕೆ ದೋಷ ಇರೋರಿಗೆ ಮಾತ್ರ.
ಓಕೆ,
ಆದರೆ ಈ ಜನಗಳಿಗೇನು ತಪ್ಪು ತಿಳುವಳಿಕೆ ಉಂಟಾಗ್ಬಿಟ್ಟಿದೆ ಅಂದರೆ, ಅದು ತೊಗೊಂಬಿಟ್ರೆ ಭಾರಿ ಸ್ಟ್ರಾಂಗ್ ಆಗ್ಬಿಡುತ್ತೆ, ಪೀನಿಸು ಉದ್ದ ಆಗ್ಬಿಡುತ್ತೆ, ದಪ್ಪ ಆಗ್ಬಿಡ್ತದೆ, ಎಷ್ಟೊತ್ತು ಬೇಕಾದ್ರೂ ಸಂಭೋಗ ಮಾಡ್ಬೋದು ಅನ್ನೋ ಒಂದು ತಪ್ಪ ಗ್ರಹಿಕೆ.
ಹಾ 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 ಹ್ಮ್ ಹೌದು, ಹಿಂಗೆ ಇರೋದು ವಯಾಗ್ರ ಅಂದ್ರೆ ಹೀಗೆ ಇರೋದು.
ಖಂಡಿತ ಇಲ್ಲ. ನಾರ್ಮಲ್ ಪರ್ಸನ್ಗೆ, ನಾರ್ಮಲ್ ಎರೆಕ್ಷನ್ ಇರೋನಿಗೆ, ಅಂದರೆ ನಿಮಿರಿಕೆ ದೋಷ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗೆ ವಯಾಗ್ರ ಕೊಡೋದು ಒಂದೇ, ಬಿಡೋದು ಒಂದೇ.
ಹ್ಮ್ ಹ್ಮ್ ಹೌದಾ?
ಸಿಲ್ಡೆನಫಿಲ್ ಸಿಟ್ರೇಟ್ ಅದು ಒಂಥರ ಸೈಕಾಲಜಿಕಲ್ ಎಫೆಕ್ಟಲ್ಲಿ ವರ್ಕ್ ಆಗ್ತಿರ್ತದೆ.
ಹಾ, ತಗೊಂಡಿದ್ದೀನಿ.
ಓ ತೊಗೊಂಬಿಟ್ಟಿದ್ದೀನಿ, ಓ ಅದೇನಾದರೂ ಅದೇನೋ ಎಂಟುನೂರು ರೂಪಾಯಿ ಕೊಟ್ಟು ತೊಗೊಂಡ್ಬಿಟ್ರು ಅಂತನೂ ಎಂಟುನೂರು ರೂಪಾಯಿ ಕೊಟ್ಟಿದ್ದೀನಿ ಅನ್ನೋ ಒಂದು ಸೈಕಾಲಜಿನೇ ಎಫೆಕ್ಟ್ ಆಗಲಿ ವರ್ಕ್ ಆಗ್ತಿರ್ತದೆ.
ಹಾ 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 ಆಗತ್ತೆ ನಿಜ.
ಆದರೆ ಖಂಡಿತ ಅದು ಪ್ಲಾಸಿಬೋ ಎಫೆಕ್ಟು. ಅದು ನಿಮಿರಿಕೆ ದೋಷ ಇರೋರಿಗೆ ಮಾತ್ರ ಈ ಸಿಲ್ಡೆನಫಿಲ್ ಸಿಟ್ರೇಟ್ ಕೊಡ್ತೀವಿ ಹೊರತು ನಿಮಿರಿಕೆ ದೋಷ ಇಲ್ದರಿಗೆ ಕೊಡೋದು ಒಂದೇ, ಬಿಡೋದು ಒಂದೇ. It is ನಥಿಂಗ್ ದಾನೆ.
ಮತ್ತೆ ನಾನು ನಾನು ಕೆಲವು ಕಡೆ ಕೇಳ್ಪಟ್ಟಿದ್ದೀನಿ ಡಾಕ್ಟ್ರೆ, ಈ ವಯಾಗ್ರ ಟ್ಯಾಬ್ಲೆಟ್ ತಗೊಂಡಿದ್ದೀನಿ ಹಾಗಾಗಿ ನಾವು ತುಂಬಾ ಹೊತ್ತು ಸಂಭೋಗ ಮಾಡ್ಬೋದು, ಆ ಥರ ಇಲ್ವಾ?
ಹೇಳಿ, ಖಂಡಿತ ಇಲ್ಲ ಅದು, ಇಲ್ಲ ಇಲ್ಲ.
ಹಾ
ಇದು ನಿಮಿರಿಕೆ ದೋಷ ಅಂದರೆ ಯಾರಿಗೆ ನಿಗರೋದಿಲ್ಲ, ಯಾರಿಗೆ ಎರೆಕ್ಷನ್ ಆಗಲ್ಲ, ಅವ್ರಿಗೆ ಮಾತ್ರ ಕೆಲಸ ಮಾಡುತ್ತೆ ಹೊರತು ನಿಮಿರಿಕೆ ಸ್ಟ್ರೆಂತನ್ನು ಇನ್ಕ್ರೀಸ್ ಮಾಡಲ್ಲ, ಪೀನಿಸ್ ಲೆಂತನ್ನು ಇನ್ಕ್ರೀಸ್ ಮಾಡಲ್ಲ, ಗರ್ತನ್ನು ಇನ್ಕ್ರೀಸ್ ಮಾಡಲ್ಲ, and duration of the intercourse, ಸಂಭೋಗ ಸಮಯ ಇದೆಯಲ್ಲ ಅದನ್ನು ಕೂಡ ಅದು ಜಾಸ್ತಿ ಮಾಡೋದಿಲ್ಲ.
ಹ್ಮ್ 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 ಓಕೆ okay ಹ್ಮ್
ಅದು ಅದಕ್ಕೆ ಬೇರೆ ಬೇರೆ ಮಾತ್ರೆಗಳಿದೆ.
ಓಹೋ, ಇದೊಂದು ತಪ್ಪು ತಿಳುವಳಿಕೆ ನಮ್ಮ ಜನಗಳಿಗಿದೆ.
ಹಾಂ, ಅದಕ್ಕೆ ಬೇರೆ ಬೇರೆ ಮಾತ್ರೆಗಳಿದೆ.
ಓಕೆ,
ಈ ಮಾತ್ರೆ ಇದು ವರ್ಲ್ಡಲ್ಲಿ ಮ್ಯಾಕ್ಸಿಮಮ್ ಮಿಸ್ಯೂಸ್ ಮಾಡಿರೋ ಮಾತ್ರೆ ಅಂದರೆ ಇದೇನೆ.
ಇದೇನೆ.
ಅದೇನು ಮಾಡಿದ್ದಾರೆ ಕಂಪ್ನಿಗಳವರು, ಬೇರೆ ಬೇರೆ ಥರ ಅಡ್ವರ್ಟೈಸ್ಮೆಂಟ್ ಮಾಡಿಬಿಟ್ಟು ಮಾರ್ಕೆಟಿಂಗ್ ಸ್ಟ್ರಾಟಜಿ ಯೂಸ್ ಮಾಡಿಬಿಟ್ಟು ಇದು ಒಂದು ಎಲ್ಲ ಲೈಂಗಿಕ ಸಮಸ್ಯೆಗಳಿಗೂ ದಿವ್ಯ ಔಷಧ ಅನ್ನೋ ಒಂದು ಇದನ್ನು ಪ್ರೊಜೆಕ್ಟ್ ಮಾಡಿ ಮಾರ್ಕೆಟ್ ಮಾಡಿಬಿಟ್ರು.
ಹ್ಮ್ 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 ಹೌದು. ಓಕೆ.
ಹಾಗಾಗಿ ಏನಾಗ್ತದೆ, ಓವರ್ the counter ಕೂಡ ಮಾತ್ರೆಗಳನ್ನ ಕೊಂಡ್ಕೊಳ್ಳೋಕೆ ಶುರು ಮಾಡಿಬಿಟ್ರು ಜನ, ನಾರ್ಮಲ್ ಆಗಿರೋರು.
ಹ್ಮ್ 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 ಹೌದು ನಿಜ, ನಾರ್ಮಲ್ ಆಗಿರೋರು ತಗೋತಾರೆ.
ಆಮೇಲೆ ಈಗ ಈಗ ಇನ್ನು ಇದ್ರಲ್ಲೂ ಈ ಮಾರ್ಕೆಟಿಂಗ್ನಲ್ಲಿ ಇಂಟರ್ನೆಟ್ಟಲ್ಲಿ ಮಾರ್ಕೆಟಿಂಗ್ ಆಗಿಬಿಟ್ಟು ಅಲ್ಲನೂ ಮಾತ್ರೆಗಳು ಮನೆಗೆ ಬಂದು ಬಿದ್ದುಬಿಡ್ತವೆ, ಆ ಥರ ಆಗೋಗಿದೆ.
ಹ್ಮ್ ನಿಜ ನಿಜ ನಿಜ. ಹ್ಮ್
ಇನ್ನು ಇನ್ನೊಂದು ಅವ್ರ ಪ್ರಶ್ನೆ ಕೇಳಿದ್ದು, ಇದು ಮಾತ್ರೆ ಯಾವ ಹೆಸರುಗಳಲ್ಲಿ ಸಿಗ್ತದೆ ಅಂತ.
ಹೌದು, ಯಾವ ಹೆಸರಲ್ಲಿ ಸಿಗುತ್ತೆ?
ಇವು ನಮ್ಮ ಭಾರತ ದೇಶದಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆಂಟು ಕಂಪ್ನಿಗಳು ಈ ಮಾತ್ರೆಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತವೆ, ಅಥವಾ ಮ್ಯಾನುಫ್ಯಾಕ್ಚರ್ ಮಾಡಿರೋ ಮಾತ್ರೆನ ಬ್ರ್ಯಾಂಡ್ ನೇಮ್ನಲ್ಲಿ ಕೊಡೋದು.
ಹ್ಮ್ ಹ್ಮ್ ಬ್ರ್ಯಾಂಡ್ ನೇಮಲ್ಲಿ ಬಿಡ್ತಾರೆ.
ಈ ಕೆವರ್ಟ ಅಂತ ಬರುತ್ತೆ, ಪೆನಗ್ರಾ ಅಂತ ಬರ್ತದೆ, ಸೈಲಗ್ರಾ ಅಂತ ಬರ್ತದೆ, ಕಾಮಾಗ್ರ ಅಂತ ಬರ್ತದೆ, ಇನ್ನು ಬೇಕಾದಷ್ಟು ಜೆನಗ್ರಾ, ಸೊ ಬೇಕಾದಷ್ಟು ಬ್ರ್ಯಾಂಡ್ ನೇಮ್ಗಳಲ್ಲಿ ಇದು ನಮ್ಮ ಮಾರ್ಕೆಟ್ಗಳಲ್ಲಿ ಸಿಗ್ತಾ ಇದೆ.
ಹ್ಮ್ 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 ಓಕೆ.
ಅಕ್ರಾಸ್ the ಕೌಂಟ್ರೂ ಕೊಡ್ತಾರೆ. ಆ್ಯಕ್ಚುಲಿ ಮೆಡಿಕಲ್ ಸ್ಟೋರ್ಸ್ ಅವ್ರು ಕೊಡೋಗಿಲ್ಲ, as per the drugs and cosmetic act ಕೊಡೋಗಿಲ್ಲ ಕೊಡೋಗಿಲ್ಲ ಆದ್ರೂ ಸಹ ಅದು ಕೊಡ್ತಾ ಇದ್ದಾರೆ, ಅದು ನಡ್ಕೊಂಡು ಹೋಗ್ತಾ ಇದೆ, ಅದನ್ನು ತಪ್ಪಿಸ್ಲಿಕ್ಕೂ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಏನೂ ಕೊಡಂಗಿಲ್ಲ ಅವ್ರು, ಅನಾಸಿನ್ನೂ ಕೊಡಂಗಿಲ್ಲ ಹಂಗ್ ನೋಡಕ್ ಹೋದ್ರೆ. ಹ್ಮ್.